ಏನ್ ತಮ್ಮ ಹೇಳ್ತಾ ಇದೀಯಾ? ಹೌದಣ್ಣ, ನೀವು ಬನ್ನಿ ಇಲ್ಲಿ ಹೇಳ್ತೀನಿ. ಏನ್ ತಮ್ಮ? ಅಣ್ಣ, ಈ ಜಾಗ ಒಂದು ವಿಚಿತ್ರವಾದ ಜಾಗ. ಇಲ್ಲಿ ಸುಮಾರು ವರ್ಷದ ಮುಂಚೆ panipuri ಅಂಗಡಿಯವನು ಸತ್ತೋಗಿದ್ದಾನೆ.
ಪಪ್ಪ, ಏನ್ ಪಪ್ಪ?
ಪುಟ್ಟ, ಏನಿಲ್ಲ ಪುಟ್ಟ, ನೀನ್ ಹೋಗು, ಗಾಡಿ ಹತ್ರ ನಿಂತ್ಕೋ ಹೋಗು, ಪಪ್ಪ ಬರ್ತಾರೆ ಈಗ. ಹೋಗನು, ಅಚ್ಚುನ ಕರ್ಕೊಂಡು ಗಾಡಿ ಹತ್ರ ನಿಂತ್ಕೊಂಡು ನಾನು ಬರ್ತೀನಿ.
ಆ ಆಯ್ತು ಪಪ್ಪ. ಓಯ್, ಏನಂಗ್ ನೋಡ್ತಾ ಇದ್ಯಾ? ಬಾ, ಗಾಡಿ ಹತ್ರ ನಿಂತ್ಕೊಬೇಕಂತೆ ಪಪ್ಪ ಹೇಳಿದ್ರು. ಯಾಕೆ ಪಪ್ಪ ಹೇಳಿದ್ರು ಗಾಡಿ ಹತ್ರ ನಿಂತ್ಕೊ ಅಂತ ಹೇಳ್ಬಿಟ್ಟು, ಬಾ ಹೋಗೋಣ.
ಇಲ್ಲ, ನನಗೆ ಮತ್ತೆ ಹೊಟ್ಟೆ ಹಸಿವಾಗ್ತಿದೆ. ನಾನು ಇನ್ನೊಂದು ಪ್ಲೇಟ್ panipuri ತಿಂತೀನಿ, ನೀನ್ ಹೋಗಿ ಗಾಡಿ ಹತ್ರ ನಿಂತ್ಕೋ.
ಏನು ಇನ್ನೊಂದ್ ಪ್ಲೇಟ್ panipuri ತಿಂತೀಯಾ? ಒಂದ್ ಪ್ಲೇಟ್ panipuri ತಿಂದು ಜ್ಯೂಸ್ ಕುಡ್ದು ಈಗ ಕಡ್ಲೆಕಾಯಿ ಬೇಕಂತ ತಗೊಂಡಿದೀಯಾ, ಇನ್ನೊಂದ್ ಪ್ಲೇಟ್ panipuri ತಿಂತೀಯಾ? ಅದೇನ್ ಹೊಟ್ಟೆನಾ ಇಲ್ಲ ಡಸ್ಟ್ಬಿನಾ ಎಲ್ಲಾನು ಹಾಕಿ ತುಂಬಿಸೋದಿಕ್ಕೆ?
ಹೌದು, ನನ್ನ ಹೊಟ್ಟೆ ಡಸ್ಟ್ಬಿನೆ. ಬಾ, ನೀನು ಕಸ ಹಾಕೋಗು. ಬಂದ್ಬಿಟ್ಟು ನೀನ್ ನನ್ನ ಹತ್ರ ಮಾತಾಡ್ಬೇಡ ಅಂತ ಫಸ್ಟ್ ಹೇಳಿದ್ನಲ್ಲ, ಯಾಕೆ ನನ್ನ ಹತ್ರ ಮಾತಾಡ್ತೀಯಾ? ಹೋಗ್ ಗಾಡಿ ಹತ್ರ ನಿಂತ್ಕೋ ಹೋಗು.
ಹೋಗಿ ಹೋಗಿ ಹುಚ್ಚಿ ಹತ್ರ ಬಂದು ಮಾತಾಡ್ತಾ ಇದ್ದೀರಾ? ಛೀ.
ನಾನ್ ಹುಚ್ಚಿನಾ? ನಾನ್ ಹುಚ್ಚಿ ಅಂದ್ರೆ ನೀನ್ ಅಕ್ಕ ಹುಚ್ಚಿ. ಛೆ, ಏನಪ್ಪ ತಿನ್ನಕ್ಕೂ ಬಿಡೋದಿಲ್ಲ.
ಏನ್ ತಮ್ಮ ಹೇಳ್ತಾ ಇದೀಯಾ? ಹೌದಣ್ಣ, ಇದೊಂದು ವಿಚಿತ್ರವಾದ ಜಾಗ. ಎಲ್ರ ಕಣ್ಣಿಗೆ ಈ ತರ ಎಲ್ಲ ಕಾಣಲ್ಲ, ಕಾಣೋದು ಕೆಲವೊಬ್ರು ಕಣ್ಣಿಗೆ ಮಾತ್ರ. ಏನ್ ಕಾಣುತ್ತೆ ತಮ್ಮ? ಈಗ ನೀವು ಹೇಳಿದ್ರಲ್ಲ ಅಲ್ಲೊಂದು ಅಂಗಡಿ ಇದೆ ಅಂತ ಅಂದ್ಬಿಟ್ಟು, ಈಗ ತಿರುಗಿ ನೋಡಿ ಅಲ್ಲಿ ಅಂಗಡಿ ಇದೆಯಾ ಅಂತ. ಇದೆಯಲ್ಲ ತಮ್ಮ? ಈಗ ನೋಡಿ ಅಣ್ಣ, ಅಲ್ಲೇ ಇದೆ ಅಂಗಡಿ. ಆಯ್ತು ಬಿಡ್ರಣ್ಣ, ನಿಮ್ಗೆ ಇರಂಗೆ ಇರ್ಲಿ, ನೀವೀಗ ಮನೆಗೆ ಹೊರಡಿ. ಸತ್ತೋದ್ರು ಅಂತ ಹೇಳಿದ್ರಲ್ಲ, ಅವ್ರು ಯಾರು? ಅದು ತುಂಬಾ ದೊಡ್ಡ ಕತೆ ಅಣ್ಣ.
ಯಾರೋ ನೋಡ್ದಾಗಿತ್ತು. ಏನಿಲ್ಲ, ನಂಗೆ ಯಾರೋ ನೋಡ್ದಂಗ ಅನ್ಸ್ತು. ಈ ಪಪ್ಪ ಒಂದು ಯಾರಾದ್ರೂ ಮಾತಿಗೆ ಸಿಕ್ಕಿದ್ರೆ ಮಾತಾಡ್ಕೊಂಡೇ ಇರ್ತಾರೆ. ಬೇಗ ಹೋಗಿ ಪಾಟ್ ತಗೋಬೇಕು, ಮತ್ತೆ ಚುಪ್ಪಿ ಮನೆಗೆ ಹೋಗಿ ಗಿಡ ತಂದು ನೆಟ್ಬೇಕು. ನಮ್ಮ ಮನೇಲೂ ಸ್ಟ್ರಾಬೆರಿ ಗಿಡ ಇರತ್ತೆ. ಪಪ್ಪ, ಪಾಟ್ ತರಕ್ ಹೋಗೋಣ ಪಪ್ಪ.
ತಡಿ ಅಚ್ಚ, 5 ನಿಮಿಷ.
ವಾವ್, panipuri! ಇನ್ನೊಂದ್ ಪ್ಲೇಟ್ ತಿನ್ನೋಣ ಅಂತ ಆಸೆ ಪಟ್ಟೆ, ಸಿಕ್ಬಿಡ್ತು. ಮೊದ್ಲು ತಿನ್ಬೇಕು. ಆಹಾ, panipuri ಎಷ್ಟು ಚೆನ್ನಾಗಿದೆ. ಟೇಸ್ಟ್ ಅಂದ್ರೆ ಟೇಸ್ಟ್. ತಿಂದ್ರೆ ಇನ್ನೂ ತಿನ್ಬೇಕು ತಿನ್ಬೇಕಂತ ಅನ್ಸುತ್ತೆ.
ಏನಾಯ್ತಮ್ಮ, ಏನಾಯ್ತು? ಅಲ್ಲಿ ನೋಡ್ರಣ್ಣ, ನಿಮ್ ಮಗಳು. ಇದ್ರಲ್ಲಿ ಏನಿದೆ ತಮ್ಮ? panipuri ತಿಂತಿದ್ದಾಳೆ. ಅಣ್ಣ, panipuri ಕೊಟ್ಟಿದ್ಯಾರು? ತಮ್ಮ, ಏನ್ ಹೇಳ್ತಿದ್ಯಾ? ಹೌದು, ಈ panipuri ಕೊಟ್ಟಿದ್ಯಾರು? ಅಚ್ಚೋ ಮಗಳೇ, ನಿನ್ಗೆ ಯಾರು panipuri ಕೊಟ್ಟಿದ್ದು?
ಪಪ್ಪ, ಯಾರೋ ಕೊಟ್ರು ಹಿಂದ್ಗಡೆಯಿಂದ.
ಮಗಳೇ ಬಾ, ಇಲ್ಲಿಂದ ಹೋಗೋಣ, ಇಲ್ಲಿ ಯಾಕೋ ಏನು ಸರಿ ಇಲ್ಲ.
ಯಾಕ್ ಪಪ್ಪ, ಏನಾಯ್ತು? panipuri ಚೆನ್ನಾಗಿದೆ.
ಅಚ್ಚು, ನಾನು ಹೇಳ್ತಾ ಇರೋದು ಗೊತ್ತಿಲ್ವಾ? ನಡಿ ಹೋಗೋಣ, panipuri ಬಿಸಾಡು. ನಾನು ಬಿಸಾಡಿದ panipuri ಪ್ಲೇಟ್ ಎಲ್ಲೋಯ್ತು?
ಪಪ್ಪ, ನೀವು ಬಿಸಾಡಿ panipuri ಎಲ್ಲಿ?
ಅದೇ ನನ್ಗೂ ಗೊತ್ತಿಲ್ಲಮ್ಮ. ಏನಿದು, ಸಡನ್ ಆಗಿ ಮಳೆ ಬರೋಂಗ್ ಕಾಣ್ತಾ ಇದೆ. ಹೌದು, ಇಲ್ಲೇನೋ ವಿಚಿತ್ರವಾಗಿ ನಡೀತಾ ಇದೆ.
ಪಪ್ಪ, ಇಲ್ಲಿಂದ ಹೋಗೋಣ ಪಪ್ಪ.
ಆ ಆಯ್ತು ಮಗಳೇ, ನಡಿ ಹೋಗೋಣ.
ಪಪ್ಪ, ಹೆದ್ರಿಕೆ ಆಗ್ತಿದೆ ಪಪ್ಪ, ಇದು ಹೆಂಗ್ ಬಿತ್ತು?
ಅಚ್ಚು ಬಾ ಮಗಳೇ.
ಪಪ್ಪ, ಆ ಗಾಡಿ ನಿಮ್ ಕಣ್ಣಿಗೆ ಮಾತ್ರ ಹೆಂಗ್ ಕಾಣಿಸ್ತಾ ಇತ್ತು? ನಮ್ ಕಣ್ಣಿಗೆಲ್ಲ ಕಾಣಿಸ್ಲೇ ಇಲ್ಲ.
ಗೊತ್ತಿಲ್ಲ ಮಗಳೇ.
ಹೌದು ಪಪ್ಪ, ನಾನು ಕೇಳೋಣ ಅಂತ ಇದ್ದೆ. ನಿಮ್ ಕಣ್ಣಿಗೆ ಗಾಡಿ ಕಾಣುತ್ತೆ ಗಾಡಿ ಕಾಣುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಅದಿದೇ ಗಾಡಿನಾ?
ಆ ಆ, ಹೌದು ಮಗಳೇ.
ಪಪ್ಪ, ಗಾಡಿ ಎಲ್ಲ ಯಾಕ್ ಪಪ್ಪ ಹಂಗ್ ಬಿತ್ತು?
ನನ್ಗೆ ಗೊತ್ತಿಲ್ಲಮ್ಮ ಏನಂತ, ಅದು ಗಾಳಿಗೆ ಬಿದ್ದಿರ್ಬೇಕು ಬಾ.
ಪಪ್ಪ, ಗಾಳಿಗೆ ಅಷ್ಟ್ ದೊಡ್ಡ ಗಾಡಿನೂ ಬೀಳತ್ತ ಪಪ್ಪ? ಯಾಕ್ ಪಪ್ಪ ನೀವು ಹೆದರ್ಬಿಟ್ಟು ಓಡೋಡ್ ಬಂದ್ರಿ?
ಸುಮ್ನೆ ಪ್ರಶ್ನೆ ಮಾಡ್ತಾ ಇರ್ಬೇಡ್ರಮ್ಮ, ಸುಮ್ನೆ ಬನ್ನಿ, ನಾನೇ ಟೆನ್ಷನ್ ಅಲ್ಲಿದ್ದೀನಿ.
ಪಪ್ಪ, ಎಲ್ಲಿ ಹೋಗ್ತಾ ಇದೀರಾ ಪಪ್ಪ? ಪಪ್ಪ, ಗಿಡ ಇಡೋದಕ್ಕೆ ಪಾಟ್ ತರ್ಬೇಕು ಪಪ್ಪ.
ಇನ್ನೊಂದಿನ ತಂದ್ಕೊಡ್ತೀನಿ ಅಚ್ಚು, ನಾನು ತುಂಬಾ ಟೆನ್ಷನ್ ಅಲ್ಲಿದ್ದೀನಿ, ಮನೆಗೆ ಹೋಗೋಣ ಬಾ.
ಯಾಕಚ್ಚು ಬೇಜಾರ್ ಮಾಡ್ಕೊಳ್ತೀಯಾ? ಬೇಜಾರ್ ಮಾಡ್ಕೋಬೇಡ, ಪಪ್ಪ ಇನ್ನೊಂದಿನ ಕೊಡಿಸ್ತಾರ ಆಯ್ತಾ?
ನನಗೆ ಇವತ್ತೇ ಬೇಕಾಗಿತ್ತು.
ಎಲ್ಲ ದಿನನೂ ನಾವು ಹೇಳ್ಕೊಂಡಂಗೆ ಆಗಲ್ಲ ಅಚ್ಚು, ಏನೇನ್ ನಡಿಬೇಕು ಅದೇ ನಡೆಯುತ್ತೆ ಆಯ್ತಾ? ನೀನ್ ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಪಪ್ಪ ಇನ್ನೊಂದಿನ ಕೊಡಿಸ್ತೀನಿ ಅಂತ ಹೇಳ್ತಾ ಇದಾರಲ್ಲ, ಸುಮ್ನೆ ನಡಿ.
ನಂಗೆ ಇವತ್ತೇ ಬೇಕಂತ ಆಸೆ ಆಗಿತ್ತು, ಈ ತರ ಆಗ್ಬಿಟ್ಟು.
ನಾನು ಅಷ್ಟು ಸಮಾಧಾನ ಕೇಳ್ತಾ ಇದ್ದೀನಿ, ಆದ್ರೂ ಬೇಕು ಅಂತ ಹೇಳ್ತೀಯಾ? ಎಲ್ಲ ನಿನ್ನಿಂದಾನೆ. panipuri ತಿಂದೆ ಸುಮ್ನೆ ಹೋಗಿದ್ವಿ ಅಂದ್ರೆ ಇಷ್ಟೊತ್ತಿ ತಗೊಂಡ್ ಹೋಗ್ಬೋದಾಯ್ತು ಮನೆಗೆ. ಹಾ, panipuri ಬೇಕಂತ ಕೇಳ್ದೆ ಅಂತ ಕೊಡಿಸಿದ್ರು ಪಪ್ಪ, ಮತ್ತೆ ಜ್ಯೂಸ್ ಬೇಕಂತ ಕೇಳ್ದೆ, ಮತ್ತೆ ಕಡಲೆಕಾಯಿ ಬೇಕಂತ ಕೇಳ್ದೆ, ಎಲ್ಲ ನಿನ್ನಿಂದಾನೇ ಆಗಿದ್ದು.
ಅಕ್ಕ, ಅಕ್ಕ, ಸ್ವಲ್ಪ ಹತ್ರ ಬಾ.
ಏನ್ ಹೇಳು?
panipuri ತಂದು ಕೊಟ್ಟಲ್ಲ, ಆಗ ಫಸ್ಟ್ ನಿನಗೆ ತಾನೇ ಕೊಟ್ಟಿದ್ದು?
ಹೌದು.
ತಿಂದ?
ತಿಂದೆ.
ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು.
ಹಂಗಂದ್ರೆ ಬಾಯಿ ಮುಚ್ಕೊಂಡ್ ಬಾ. ಬಂದ್ಬಿಟ್ಲಂಗೆ ನನಗೆ ಅಡ್ವೈಸ್ ಮಾಡ್ಬಿಟ್ಟು. ನಾನೇ ಪಾಟ್ ಸಿಗ್ಲಿಲ್ಲ ಅಂತ ಟೆನ್ಷನ್ ಅಲ್ಲಿ ಇದ್ದೀನಿ.
ತಾತ, ಇವತ್ತು ಟೈಮೇ ಸರಿ ಇಲ್ವಾ ಅಂತ ನಾನು ಅಂಗಡಿ ಖಾಲಿ ಮಾಡ್ಕೊಂಡು ಹೋಗ್ತೀನಿ, ನೀವೇನ್ ಮಾಡ್ತೀರಾ? ನಾನೆಲ್ಲ ಅಂಗಡಿ ಖಾಲಿ ಮಾಡ್ಕೊಂಡು ಹೋಗಲ್ಲ ಕುಮಾರು, ನಾನು ಇಲ್ಲೇ ಇರ್ತೀನಿ. ಆ ದೆವ್ವಕ್ಕೆ ಯಾರು ಆಗಲ್ವೋ ಅಂತವ್ರು ಇಲ್ಲಿ ಬಂದ್ರೇನೆ ಅದು ಈ ತರ ಮಾಡತ್ತೆ. ಅವ್ರು ಹೋದ್ರು ಅಂದ್ಮೇಲೆ ಅದೇನು ಮಾಡಲ್ಲ. ನೋಡ್ಬೇಕಾದ್ರೆ ನಾನು ಹೇಳಿದ್ದಾಗತ್ತಾ ಇಲ್ವಾ ಅಂತ.
ಅರೆ ಹೌದು ತಾತ, ನೀನ್ ಹೇಳಿದ್ ಸರಿನೇ. ನೋಡು, ಎಲ್ಲ ಸರಿ ಆಯ್ತು. ನಾನು ಆಗ್ಲೇ ಹೇಳಿದ್ನಲ್ಲ, ಆ ಆತ್ಮಕ್ಕೆ ಸೇರಿದವ್ರು ಈಚೆ ಬಂದ್ರು ಅಂದ್ರೆ ಅದಕ್ಕಾಗಲ್ಲ, ಅದಕ್ಕೆ ಅದು ಈ ತರ ಮಾಡತ್ತೆ. ಏನ್ ತಾತ ಹೇಳ್ತಾ ಇದ್ದೀರಾ? ಹೌದು ಕಣೋ ಕುಮಾರು, ನಿನ್ ಗೊತ್ತಿಲ್ಲ, ಆತ್ಮ ಬೇರೆ ಯಾರು ಅಲ್ಲ, ನನ್ ಸ್ನೇಹಿತ. ಏನ್ ಹೇಳ್ತಾ ಇದ್ದೀರಾ ತಾತ? ಹೌದು ಕಣಪ್ಪ. ಆ ನಿಮ್ ಫ್ರೆಂಡಿಗೂ ಇವ್ರಿಗೆ ಏನ್ ಸಂಬಂಧ? ನನ್ನ ಫ್ರೆಂಡಿಗೆ ಎರಡು ಗಂಡ್ಮಕ್ಳು, ಆ ಮಕ್ಳಲ್ಲಿ ಇವನು ಒಬ್ಬ. ಹೌದಾ? ಅವ್ನು ಬಂದಿದ್ದು ನನ್ನ ಫ್ರೆಂಡಿಗೆ ಇಷ್ಟ ಇಲ್ವಾ ಅಂತ, ಅದಕ್ಕೆ ಅವ್ನು ಈ ತರ ಎಲ್ಲ ಮಾಡ್ಬಿಟ್ಟಿದ್ದಾನೆ. ಫ್ರೆಂಡ್ ಅಂದ್ರೆ ಹೆಂಗೆ ಅಣ್ಣ? 40 ವರ್ಷದಿಂದ ನಾನು ಕಡಲೆಕಾಯಿ ವ್ಯಾಪಾರ ಮಾಡ್ತೀನಿ ಅಂದ್ರೆ ಅವನು panipuri ವ್ಯಾಪಾರ ಮಾಡ್ತಾ ಇದ್ದ. ಹೀಗೆ ನಾವಿಬ್ರು ಸ್ನೇಹಿತರು. ಮಳೆ ಬರಂಗ್ ಕಾಣ್ತಾ ಇದೆ ತಾತ. ಹೌದಾ? ಹಂಗಂದ್ರೆ ನಾನು ಓಡ್ತೀನಪ್ಪ. ಈ ಮಳೆಲೆಲ್ಲ ನನ್ ಇತ್ತು ವ್ಯಾಪಾರ ಮಾಡಕ್ಕಾಗಲ್ಲ. ಏನ್ ವಿಷಯ ಅಂತ ಹೇಳಿ ತಾತ. ಎಲ್ಲರೂ ಅದು ದೊಡ್ಡ ಕತೆ ದೊಡ್ಡ ಕತೆ ಅಂತ ಹೇಳ್ತಾರೆ, ನಾನು ಹಂಗೆ ಎಲ್ಲರ ಹತ್ರ ಹೇಳ್ತೀನಿ. ಏನಂತ ನನ್ಗೆ ಗೊತ್ತೇ ಇಲ್ಲ ವಿಷಯ. ಇನ್ನೊಂದಿನ ಹೇಳ್ತೀನಿ ಆಯ್ತಾ? ಆಯ್ತು ತಾತ.
ವಾವ್, ಎಷ್ಟ್ ಚೆನ್ನಾಗ್ ನನ್ ತಲೆ ಮೇಲೆ ಕಾಗೆ ಹಾರ್ಕೊಂಡ್ ಬರ್ತಾ ಇದೆ.
ಕಾಗೆ ಅಂದ್ರೆ ಹಾರ್ಕೊಂಡೇ ಬರತ್ತಚ್ಚು.
ನಾನು ನನ್ನ ಪಾಡಿಗೆ ಕಾಗೆ ಹಾರ್ಕೊಂಡ್ ಬರ್ತಾ ಇದೆ ಅಂತ ಹೇಳ್ದೆ. ನಾನೇನಾದ್ರೂ ಅಕ್ಕ ಇಲ್ಲಿ ನೋಡು ಮೇಲೆ ಕಾಗೆ ಹಾರ್ಕೊಂಡ್ ಬರ್ತಾ ಇದೆ ಅಂತ ಹೇಳಿದ್ನಾ?
ಇಲ್ಲ.
ಹಂಗಂದ್ರೆ ಸುಮ್ನೆ ನಿನ್ ಪಾಡಿಗೆ ಇರ್ಬೇಕು ನೋಡ್ಬಿಟ್ಟು. ಆ, ನನ್ನ ಹತ್ರ ಯಾಕೆ ಹೇಳ್ತಾ ಇದ್ಯಾ? ನೀನ್ ನನ್ನ ಹತ್ರ ಮಾತಾಡ್ಬೇಡ ಅಂತ ಹೇಳಿದ್ದೀನಲ್ಲ.
ಪಾಪ, ನನ್ನ ಇಳಿಸ್ಬಿಡಿ, ನಾನು ನಡ್ಕೊಂಡ್ ಬರ್ತೀನಿ. ಇವಳೊಟ್ಟಿಗೆ ಮಾತ್ರ ಗಾಡಿಯಲ್ಲಿ ಬರಲ್ಲ ನಾನು.
ಇಳಿ ಇಳಿ ಇಳಿ, ಗಾಡಿಯಿಂದ ಇಳಿ, ನೀನ್ ಇಳಿ ಮೊದ್ಲು. ಪಪ್ಪ, ಅಕ್ಕ ಗಾಡಿಯಿಂದ ಇಳಿತಾ ಅಂತ ಇಳಿಸಿ ಪಪ್ಪ, ನಡ್ಕೊಂಡ್ ಬರ್ಲಿ ಅವಳು, ಆಗ್ಲೇ ಗೊತ್ತಾಗತ್ತೆ ಅವಳಿಗೆ.
ಇಬ್ರು ಸುಮ್ನೆ ಬಂದ್ರೆ ಸರಿ, ಇಲ್ಲಾಂದ್ರೆ ಇಬ್ರನ್ನ ಇಳಿಸ್ತೀನಿ ಕೆಳಗೆ.